ಏನ್ ಮಾಡಾಕತ್ತೀರಿ ನೀವೆಲ್ಲಾರು?
ಅಕ್ಕಾರ ಲಘು ಲಘುನ ಅಡ್ಗಿ ಮಾಡ್ರಿ. ಹೊಟ್ಟಿಗೆ ಏನ್ ತಿಂತೀರಿ ಗೊತ್ತಾಗುದಿಲ್ಲ. ಇಲ್ಲಿ ಹೊಟ್ಟೆ ಹಾಕ್ತ ತಮಗ. ನೀವೇನ್ ತಿಂತೀರಿ? ಹೊಟ್ಟಿಗೆ ಅನ್ನ ತಿಂತೀರಿ, ಎಗ್ರೆಸ್ ತಿಂತೀರಿ ನೀವು?
ಅದ ಅನ್ನ ಮಾಡಾಕತ್ತೀವಿ, ಎಗ್ ರೈಸ್
ಮಾಡಾಕತ್ತೀವಿ.
ಬೆಳಗಿಂದ ಏನ್ ತಿಂದಿಲ್ರಿ? ಪಟಾಪಟ್ ಮಾಡ್ರಿ.
ನಿನ್ ಹೆಸರು ಬರ್ದಿಲ್ಲ ಅದ್ರ ಮೇಲೆ, ಸುಮ್ಮಿರೋ.
ಏ, ಅಡ್ಗಿನ ಮಾಡ್ತೀರೋ ಜಗಳ ಮಾಡ್ತೀರಿ ನೀವು?
ಯಾರ್ದಾರ ಹೋಟೆಲ್ನಾಗ ಹೋಗಿ ಮಿಕ್ಸಿ ಕಳು ಮಾಡೋಣ ಮಾಡೇವ್ರಿ.
ಏ, ಇವ್ರಿಗೆ ತಿನ್ನಂಗಿಲ್ರಿ. ಕೊಡ್ರಿ ಕೊಡ್ರಿ ನಮ್ ರೈಸ್.
ಸುಮ್ ನೀರು ನೀನು, ಸುಮ್ ನೀರು ನೀನು.
ಅಕ್ಕಾರ ಐತಲ್ಲ, ಈ ಅಕ್ಕಾರಿಗೆ ಅಡಿಗೆ ಮಾಡಾಕ್ ಬಿಡುದಿಲ್ಲ, ಒಲಿ ಮ್ಯಾಲ್ ಕುಂತಾರ ನೋಡಿ.
ಒಲಿ ಮೇಲೆ ಕೂತಾರ, ಒಲಿ ಮೇಲೆ ಕೂತಿಲ್ಲ ಮರ ಅವ್ರ.
ಸಾರಿ, ಬಾಯಿ ಮಿಸ್ಟೇಕ್. ನಮ್ಮ ಹುಡುಗ ಒಲಿ ಸೈಡ್ ಕುಂತಿ ಅನ್ನೋದ್ ಬಿಟ್ಟು ಒಲಿ ಮ್ಯಾಗ್ ಕುಂತಿ ಅಂದ್ಬಿಟ್ಟ.
ಒಲಿ ಮುಂದ್ ಕುಂತಾರ ಅಕ್ಕಾರ. ಅದಕ್ಕ ಗಜರಿ ಸಿಕ್ಕಿದ್ದಕ್ಕ ಗಜರಿ ತಿನ್ನಾಕತ್ತೇನ್ ನೋಡಪ್ಪ.
ನಮ್ಮ ಅಕ್ಕ ಚಲೋ ಅದಾಳ, ಒಲಿ ಮ್ಯಾಗ ಕುಂತಿ ನಾ ತಿನ್ನಕೀಗ.
ಬೆಂಕಿ ಮೇಲೆ ಹಾಕ್ಬಿಟ್ಟ ಇವ ನನ್ನ.
ಹೊಟ್ಟಿ ಸಿಕ್ಕಾಪಟ್ಟೆ ಹಸ ಆಗೈತ್ರಿಪ್ಪ. ಬೆಳಗ್ಗಿಂತ ಏನು ತಿಂದಿಲ್ಲ, ಸಿಕ್ಕಾಪಟ್ಟೆ ಸಂಕಟ ಆಗೈತೆ. ಐದು ಗಂಟೆ ಆಗೈತೆ.
ಹೊಟ್ಟಿ ಹಸು ಆಗೈತಂದ್ರ ಹೆಂಗ್ ಹೇಳ್ಬೇಕು ಗೊತ್ತಾಗತ್ತಿಲ್ರಿ. ಈಗ ಅಡ್ಗಿ ನಾವ ಮಾಡಿ ತಿನ್ನೋ ಸಂಬಂಧ ಕೊಬ್ಬರಿ ಏರಾತೇನ್ರಿ.
ಆಯ್ತ್ರಿ.
ಅಷ್ಟ.
ನಾನ್ ನಗಾಕತ್ತೇನಿಲ್ರಿ. ನಾ ಸಂಪ್ ಊಟ ಮಾಡಿ ಕುತ್ಕೊಂಡೇನ್ರಿ. ಐದ್ ಗಂಟೆಗೆ ಊಟ ಮಾಡೇನಿ. ಇವ್ರು ಏಳು ಗಂಟೆ ಆದ್ರೆ ಇನ್ನೂ ಊಟ ಮಾಡಿಲ್ರಿ. ನನ್ಗೆ ಅನ್ನ ಮೊಸರು ತೆಗೆದಿಟ್ಟಿದ್ರೆ ನಾ ಊಟ ಮಾಡಿ ಶಿಸ್ತ ಕುಂತಾನಿ. ಅವ್ರೇನೋ ಚಿಕನ್ ಮಾಡಾಕತ್ತಾರ, ಮಾಡಿ ಅವ್ರು ಬೇಗ ಮಾಡ್ಲಿರಿ ಊಟ.
ಮೊದಲ ಊಟ ಮಾಡಿ ಕೊಡ್ರು, ಹೊಟ್ಟೆ ಹಸ್ದೈತ್ ನನಗ.
ಮತ್ತ್ ಹಂಗ್ಯಾಕ್ ಕುಂತೀವಪ್ಪ? ಹಂಗ್ಯಾಕ್ ಕುಂತಿ?
ಎಲ್ಲಾರು ಹೊಟ್ಟೆ ಹಸಿತಿ ಹೊಟ್ಟೆ ಹಸಿ ಅಂತಾರೆ. ನಮ್ಗೇನು ಊಟ ಕೊಡ್ತಾರಿಲ್ಲ ಅಂತ ಡೌಟ್ ಬರತೈತಿ ನೋಡಪ್ಪ. ಸ್ವಲ್ಪ ಉಳಿತ ನಮಗ್ ಕೊಡ್ರಿಪ್ಪ, ನಾವು ಅದೇವಿ ಇಲ್ಲಿ. ಬರೀ ನಿಮ್ಗೆ ಹೊಟ್ಟೆ ಹಸಿತಿ, ನಮ್ಗೇನ್ ಮಾಡಬೇಕು? ನಮ್ಗೆ ಹೊಟ್ಟೆ ಹಸಾಕತೈತಪ್ಪ ಇಲ್ಲಿ. ಜಲ್ದಿ ಜಲ್ದಿ ಮಾಡ್ರಿಪ್ಪ, ಊಟ ಮಾಡೋಣ, ಟೈಮ್ ಆತ್ರಿ.
ನೋಡ್ರಪ್ಪ, ನಾವ ಚಿಕನ್ ತಿನ್ನತಿಲ್ಲ, ಅದರ ಸಲುವಾಗಿ ಈಗ ಎಲ್ಲಾ ಕೊಯ್ದೇನಿ, ಕೊಯ್ದು ನಾನ ಮಾಡ್ಕೊಂಡ್ ತಿನ್ನತೀನಿ.
ಅಣ್ಣ ನಾನು
ಇವರು ಎಗರ ಜೊತೆ ಚಿಕನ್ ತಿಂತಾರ ಏನ ರೈಸ್ ಜೊತೆ ಶೇರ್ವಾ ತಿಂತಾರ ಅಂತೇಳಿ ಡಿಸ್ಕಷನ್ ಮಾಡಾಕತ್ತೇವ್ ನಾವು ಅಕ್ಕಾರ ನಾನ.
ನಿಮ್ ಹೊಟ್ಟೆ ಹಸಿತಿಲ್ಲ
ನನಗೂ ಅದ ಚಿಂತೆ ಆಗೈತಿ. ಆ, ಈಗ ಕಿಚನ್ ಡಿಪಾರ್ಟ್ಮೆಂಟ್ ನಂದ್ ಮತ್ತ ಅಣ್ಣಂದ್ ಐತ್ರಿ. ನಾವು ಅಡ್ಗಿ ಮಾಡಾತೀವಿ. ಇವ್ರಿಗೆ ಎಷ್ಟು ಹೊಟ್ಟೆ ಹಸ್ತತಲ್ಲ ಅದ್ರ ಡಬಲ್ ನಮಗೂ ಐತಿ. ಆದ್ರೂ ನಾವು ಕಂಟ್ರೋಲ್ ಮಾಡ್ಕೊಂಡ್ ಅಡ್ಗಿ ಮಾಡಾತೀವಿ. ಏನ್ ತಿಂತೀರಿ ಅಂತ ಡಿಸೈಡ್ ಮಾಡ್ರಿ. ಈಗ ಸಾಂಬಾರ್ ಐತಿ, ರೈಸ್ ಐತಿ, ಇಷ್ಟ ಅಂದ್ರ ಓಕೆ. ಇಲ್ಲ ಕಬಾಬು ಎಗ್ ರೈಸ್ ಬೇಕಂದ್ರ ಇನ್ನೊಂದ್ ಇಪ್ಪತ್ ನಿಮಿಷ ಕಾಯ್ಬೇಕು.
ನನಗ್ ಎಷ್ಟು ಹೊಟ್ಟೆ ಹಸ್ದೈತ್ ಅಂದ್ರ ಈಗ ನಾ ಸಿಕ್ ಸಿಕ್ಕವ್ರ ತಲಿ ತಿನ್ನಾಕತ್ತೀನಿ. ಇವ್ರು ಅಡಿಗೆ ಕೊಡಾಕತ್ತಿಲ್ಲ, ಅಡಿಗೆ ಮಾಡಿ ಇವ್ರು ಕೊಡಾಕತ್ತಿಲ್ಲ, ಅದಕ್ಕ ಸಿಕ್ ಸಿಕ್ಕವ್ರ ತಲಿ ತಿನ್ನಾಕತ್ತೇನ್ ನಾನಂತ್ರು. ಇವ್ರು ಯಾವಾಗ ಕೊಡ್ತಾರ ನೋಡು, ನಾ ಇವತ್ತ ಕೊಡ್ತಾರೋ ಏನ್ ಗೊತ್ತಾಗತ್ ನನಗಂತ್ರು ನೋಡು ನೀವು.
ಜಲ್ದಿ ಕೊಡ್ರಿಪ್ಪ, ಇವ್ ನನ್ ತಲಿ ತಿನ್ನತಾನೆ.
ಅದ ಈ- ಮೊನ್ನೆ ನಾ ಮಾಡಿದ್ದೆ.
ಏ, ಏನಿಲ್ಲ, ಏ ಚಲೋ ಅದ ನೋಡ್ದ, ಜಲ್ದಿ ಕೊಟ್ರಿಪ್ಪ ಅವ್ನ್ ಊಟ.
ಅಣ್ಣ ಅದೇ.
ನಂದು ಕೇಳತ್ತೀರ ಅಂದ್ರ ಹೇಳ್ತೀನಿ, ಎಲ್ಲಾರ್ಗು ಹೊಟ್ಟೆ ಹಸ್ದೈತಂದ್ರ ನನಗೂ ಹಸ್ದಿರ್ತೈತಿ. ನಾನು ಏನ್ ಮಾಡತ್ತಾರ ಏನ್ ಬಿಡತ್ತಾರ ಅಂತ ಹೇಳಿ ನೋಡ್ಕೊಂಡ್ ಕುಂತೇನಿ, ಯಾವಾಗ ಅಡಿಗೆ ಆಕೇತಿ ಅಂತ ಹೇಳಿ. ಬಾಳ ಜೋರು ಹೊಟ್ಟೆ ಹಸ್ದೈತ್ರಿ. ಅಡಿಗೆ ಮಾಡ್ರಿ ಲಘು ಅಕ್ಕಾರ.
ನೀವ್ ಹೇಳಿರಂದ್ರ ಆಯ್ತು ಸದ್ಯ.
ನೀವು ಆ?
ತೋರ್ಸ್ರಿ. ಜಗಳ ನೋಡಿ ರಿಯಾಕ್ಷನ್ ಏನ್ ಬರತ್ತಾವ ಅಲ್ಲಿ ತೋರ್ಸ್ರಿ.
ಯಾರ್ ಮಾಡಿದ್ರಿ ಜಗಳ?
ಅವ್ರಿಗೆ
ಅಯ್ಯೋ ಜಗಳ.
ಹಾ, ಇಲ್ಲ ಇಲ್ಲ ಇಲ್ಲ.
ಲಕ್ಷ್ಮಿ, ನಿನ್ನೆ ಅಡಿಗೆ ಮಾಡಿ ಮಾಡಿ ತುತ್ತಿಡ ಒಂದ ಬಾಕಿ ಇತ್ ನೋಡುವ ನಿಂಗ ಅಷ್ಟು
ಅಕ್ಕ ನಂಗ ಹೊಟ್ಟೆ ಹಸಿವಾಗಿರ್ಲಿಲ್ಲ.
ಯಾಕ್ ಹೊಟ್ಟೆ ಹಸಿವಾಗಿದ್ದಿಲ್ಲ? ನೀ ಮನುಷ್ಯಳದಿ ದನದಿ ಅಷ್ಟ್ ಎತ್ತರ ಹತ್ತಿ ಬಂದು ನಾವು ಕೂಳೆಲ್ಲ ಐತೆ ಅಂತ ಹುಡ್ಕಾಕ್ ಕುಂತೇವಿ. ಕೂಳ್ ತಂದು ಬಾಯಾಗಿಟ್ರೆ ಇಡೋದ್ ಒಂದ ಬಾಕಿ. ನಾ ಏನ್ ಇಡ್ಲಿಲ್ಲಪ್ಪ ನಂಗ.
ಅದಕ್ಕೆ ಅಕ್ಕ ನಾ ಉಂಡಿಲ್ಲ, ನೀ ತಂದ್ ತಿನ್ನಿಸ್ತಿ ಅಂತ ವೇಟ್ ಮಾಡ್ತಿದ್, ಬಟ್ ನೀ ಬರಲಿಲ್ಲ.
ನೀ ಬಾಯ್ ಇತ್ತಿಲ್ಲ, ಹೇಳ್ಬೇಕಿಲ್ಲ.
ಅಕ್ಕ ಕಾಳಜಿಯಿಂದ ಬರ್ತಾನಂತ ಕರ್ ಕಾಡ್ ನೀ ಬರಕ್
ಕಾಳಜಿಯಿಂದ ಮಾಡಿ ಮತ್ ಬೇರೆ ತಿನ್ನಿಸ್ಬೇಕು ನಿನಗೆ.
ಬರ್ಬೇಕ್ ಮತ್ತೆ ತಂಗಿ ನಿನ್ ತಂಗಿ.
ನಿನ್ ಕಬರಿಲ್ಲ ಹೊಟ್ಟಿದೆ ಉಣ್ಬೇಕಿಲ್ಲ.
ಅಕ್ಕ ನಂಗ್ ಹೊಟ್ಟೆ ಹಸಿವಾಗಿರ್ಲಿಲ್ಲ, ಈಗ ಹೊಟ್ಟೆ ಹಸಿವಾಗಿತ್ತು.
ಇವತ್ತು ಊಟ ಇಲ್ಲ, ನಿನ್ ಊಟ ಮಾಡ್ಲಾರ ಇವತ್ತಿಲ್ಲ ಊಟ.
ಆಯ್ತು ಹಂಗಾದ್ರೆ ಚಿಕನ್.
ಕ್ಯಾನ್ಸಲ್, ಚಿಕನ್ ಕ್ಯಾನ್ಸಲ್. ನಿಂಗಿಲ್ಲ, ನೀ ನಿನ್ ಮಾಡಿಲ್ಲ.
ಅಲ್ಲ, ನನಗ್ ಒಂದು ಗೊತ್ತಾಗತ್ತಿಲ್ಲ, ಇದ್ರಾಗ ಮನುಷ್ಯ ಯಾರ ದನ ಯಾರ? ಏನೋ ಮಾತಾಡಿದ್ರಲ್ಲ.
ಫ್ರೆಂಡ್ಸ್, ಬೆಳಗ್ಗೆ ಎಂಟು ಗಂಟೆಗೆ ಎದ್ದು ಈಗ ಆ ಬೆಟ್ಟ ಹತ್ತಾಕ ಹೊಂಟೇವ್ರಿ. ಹರಿಹರ್ ಫೋರ್ಟ್ ಬಂದಿದ್ ನಾವು ಈಗ ಹರಿಹರ್ ಫೋರ್ಟ್ಗೆ.
ಸರ, ಸುಳ್ಳು ಹೇಳತ್ತೀರಿ ನೀವು. ಎಂಟು ಗಂಟೆಗೆ ಎದ್ದಿಲ್ಲ ನಾವು, ಆರು ಗಂಟೆಗೆ ಎದ್ದೇವಿ.
ಆರು ಗಂಟೆಗೆ ಎದ್ದು ಈಗ ಸ್ವಲ್ಪ ಚಾ ನಾಷ್ಟ ಮಾಡ್ಕೊಂಡು ಮ್ಯಾಲ ಹತ್ತಾಕ ಹೊಂಟೇವ್ರಿ.
ನಾಷ್ಟ ಮಾಡಿಲ್ರಿ, ಬರೀ ಚಾ.
ಏ
ಚಾ ಅಷ್ಟೇ ಮಾಡಿರೋದ್, ನಾಷ್ಟ ಎಲ್ಲಿ ಮಾಡೇವ್ರಿ?
ಏ, ಮಾಡೇವ್ರಿ. ಸುಳ್ಳು ಹೇಳಾಕತ್ತಾರ ಇವ್ರು. ಎಷ್ಟ್ ಇದ್ರು ಕಡಿಮೆ ಇವ್ರಿಗೆ.
ಮಾಡ್ಯಾರಿ, ಇನ್ನೂ ತಿಂದಿಲ್ಲ.
ಅಲ್ಲಿ ಬರ್ರಿ, ಅಲ್ಲಿ ಎಲ್ಲರೂ ನೀರು ಬಾಳ ನೀರು ಕುಡಿದು ಹೊಟ್ಟೆ ತುಂಬಿಸ್ಕೊಂತ್ರಿ.
ಮಳಿ ಹತ್ತೈತಿ ಹತ್ತೈತಿ, ನಿನ್ನಿಂದ ಮಳಿ ಹೊಂಟೆ ಇಲ್ಲ ಇಲ್ಲಿ. ಮಳೆಗಾಲದಾಗ ಬಂದೇವ್ ಬಿಡ, ಮತ್ತ ಮಳಿ ಬರ್ಲಾರ್ದ ಬಿಟ್ಟಿತ್ತ. ನೋಡ್ರಿ ನೋಡ್ರಿ ನೋಡ್ರಿ, ನಾವು ಟಾಪ್ ಮೇಲೆ ಅದೀವಿ ಈಗ. ಕಾಸ್ಕೊಳಕ್ ನಿಂತೀವಿ, ತಂಡ ಹತ್ತಾಕತೈತಿ, ಎಲ್ಲಾರು ಕುಂತಾರ.
ನಾವು ಕಾಸನ ಬೆಚ್ಚ ಬೆಚ್ಚಗ ಅನ್ಸಾಕಂತೈತಿ.
ನೋಡ್ರಿ, ಮಹಾರಾಷ್ಟ್ರದಾಗ ಪುಣೆದಾಗ ನಮ್ದು ಸಬ್ಸ್ಕ್ರೈಬರ್ಸ್ ಸಿಕ್ಕ್ರ ಬೆಟ್ಟ ಆದ್ರ ಮಾತಾಡತ್ತಾರ ನೋಡ್ರಿ ಇಲ್ಲಿ.
ನೋಡ್ರಿ ಫ್ರೆಂಡ್ಸ್, ಇಲ್ಲೇ ನಾವು ಪುಣೆಗ್ ಬಂದಿದ್ವಿ ಹರಿಹರ್ ಫೋರ್ಟಿಗೆ. ನಮಗ ಅಣ್ಣಾರ್ ಸಿಕ್ಕಾರ ಇಲ್ಲೇ ಭೇಟಿ ಆದ್ರ. ನಿಮ್ಮ ಹೆಸರ್ರಿ? ವಿಕ್ಕಿ ಅಂತೇಳಿ ಹೆಸರು ಇವ್ರ್ದ. ನಿಮ್ ಊರ್ ಯಾವ್ದ್ರಿ? ಯಾದಗಿರಿ. ಒಟ್ಟ ಆರಾಮದಿರಲ್ರಿ ನೀವು? ಹಿಂಗ ಆರಾಮಿರ್ರಿ, ಹಿಂಗ ಅಡ್ಡಾಡ್ತಿರ್ರಿ. ಮದ್ವೆ ಆಗ್ರಿ ಲಗುನ, ಮಕ್ಕಳ ಮಾಡ್ರಿ. ನಾವು ಬರ್ತೇವ್ ಮದ್ವಿಗೆ.
ಮದುವೆ ಮಾಡಿ ಮಕ್ಕಳು ಮಾಡಕ್ ಹೇಳ್ಬೇಡ.
ಮೊದಲ ಮಕ್ಕಳು ಮಾಡ್ರಿ, ಆಮೇಲೆ ಮದ್ವೆ.
ಈ ಸ್ವಲ್ಪ ತೋರಿಸ್ರಿ ಅಲ್ಲೇ.
ಹಾ, ಬೆಸ್ಟ್ ಐತಿ, ಭಾಳ ಚಲೋ ಎಕ್ಸ್ಪೀರಿಯನ್ಸ್ ಆಕೈತಿ ನಿಮಗ. ಬಂದು ಒಂದ್ಸಲ ವಿಸಿಟ್ ಮಾಡ್ರಿ ಇಲ್ಲಿ ಹರಿಹರ್ ಫೋರ್ಟ್ಗೆ ನೋಡ್ರಿ.
ಸ್ವಲ್ಪ ನೋಡ್ರಿ ಅಲ್ಲಿ ಹೆಂಗ್ ಹತ್ತದೈತ್ ನೋಡ್ರಿ, ಅಲ್ಲಿ ನೋಡಕ್ ಆಗೋಲ್ತಪ್ಪ
ಹತ್ಯಾರ ಮತ್ತೆ ಬರ್ರಿ.
ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಬರ್ದಾರ ಗಾ- ಘಾಟ್ ಇದ್ರೊಳಗ ಮಂಗ್ಯ ಅದಾವಂತ ಚೆಕ್ಕಿಂಗ್ ಮಾಡ್ತಾವ, ನೋಡ್ ಬರ್ರಿ.
ಮಂಕಿ ಕಿರಿಕಿರಿ.
ಏ ಗುಂಪು ಗುಂಪಿರ್ರಿ ಗುಂಪಿರ್ರಿ.
ಮೊಬೈಲ್ ಗಿಬೈಲ್ ತಕೊಂಡ್ ಹೋಗ್ತಾವ ಅವ, ಸ್ವಲ್ಪ ಹುಷಾರಾಗಿರ್ರಿ.
ಒಳಗೆ ಇಟ್ಕೋರಿ.
ಅಣ್ಣ, ನಿಮ್ದು ಫೋನ್ ಸ್ವಲ್ಪ ತುಟ್ಟೈತಿ, ನೋಡ್ತಾ ಇರ್ರಿ, ಸ್ವಲ್ಪ ಹುಷಾರಾಗ್ರಿ. ಮಂಗ್ಯ ಡೇಂಜರ್ ಡೇಂಜರ್ ಈ ಸೈಜಿನ ಅದಾವ್ರಿ ಮಂಗ್ಯ, ಹುಷಾರಾಗಿ ಬರ್ರಿ. ಏ, ನೀವು ಸ್ವಲ್ಪ
ಪುರ್ಸತ್ತಿಲ್ಲ ಅಂದ್ರ ಹೋಗ ಬ್ಯಾಡ ಅನ್ನಕತ್ತಾರಿ ಅವ್ರು. ಆ
ನೋಡ್ರಿ ಇಲ್ಲಿ ಫುಲ್ ಮ್ಯಾಲ ಹತ್ತುದೈತಿ, ಸ್ಟ್ರೇಟ್ ಐತಂತ ನೈಂಟಿ ಡಿಗ್ರಿ ಹಂಗ ಮ್ಯಾಲ ಹತ್ಬೇಕ. ಭಾಳ ಸುಸ್ತಾಗೈತಿ.
ಅಲ್ರಿ, ಇವ್ರು ಬ್ಯಾಡ ಅಂದ್ರು ಹತ್ತೇನ ಅನ್ನತ್ತಾರ. ಇವ್ರದೊಂದು ವಿಡಿಯೋ ತಗೋರಿ. ಹತ್ತೀರಿ ನೀವು? ಅಣ್ಣ, ನಾ ಬ್ಯಾಡ ಅನ್ನತ್ತೇನ್ರಿ ಇವ್ರಿಗೆ. ಬ್ಯಾಡ್ರಿ ಹತ್ತುದ.
ಹತ್ತೇನ್ರಿ.
ಬ್ಯಾಡ್ರಿ.
ನಾ ಚಾಲೆಂಜ್ ಮಾಡ್ತೇನ್ರಿ, ನಾ ಹತ್ತೇನ್ರಿ.
ನೋಡ್ರಿ ಮತ್ತ.
ಹತ್ತೇನ್ರಿ, ನೋಡೋಣ್ರಿ.
ಬಾಯಿ ವರ್ಷ ಸಿಮ್ಲಿ.
ಹೆಂಗೈತಿ ಹತ್ತುದ? ಸ್ಟ್ರೇಟ್ ಐತಿ, ಸ್ಟೆಪ್ ಅದಾವ, ಗಟ್ಟಿ ಹಿಡ್ಕೊಂಡು ಹತ್ಬೇಕ. ಅಲ್ಲಿ ಚೆಕ್ ಪೋಸ್ಟ್ ಒಂದ್ ಐತಿ, ಇಲ್ಲಿ ಚೆಕ್ ಪೋಸ್ಟ್ ಐತಿ ನೋಡ್ರಿ ಇಲ್ಲಿ. ಹಾ, ನಮ್ಮ ಮಂಗ್ಯಾಗಳು ಚೆಕ್ ಪೋಸ್ಟ್ ಐತಿ, ವೇಟ್ ಮಾಡಾಕತ್ತಾರ್ರಿ ಅವ್ರು, ಯಾವಾಗ ಬರ್ತಾರೆ ಯಾವಾಗ ಚೆಕ್ ಮಾಡ್ಬೇಕು ಅಂತೇಳಿ. ಇಲ್ಲಿ ಒಬ್ಬ ಕಿಂಗ್ ಅದ.
ಇಲ್ಲೇ ನೋಡ್ರಿಪ್ಪ ಫ್ರೆಂಡ್ಸ್.
ಟಾಟಾ. ಸ್ವಲ್ಪ ಮೌಂಟೇನ್ ಡ್ಯೂ ಕುಡ್ದು ಹತ್ರಿ.
ಜೈ ಆರ್ ಸಿ ಬಿ. ಈ ಸಲ ಅಲ್ಲ ಕಪ್ಪ, ಮುಂದಿನ ಸಲ ಕಪ್ ನಮ್ದ. ಜೈ ಆರ್ ಸಿ ಬಿ.
ಈಗ I P L ನಡ್ರಿ.
ನೋಡ್ರಿ ಇಲ್ಲಿ ಒಂದ್ ಇದೈತಿ ಸ್ವಿಮ್ಮಿಂಗ್ ಪೂಲ್ ಸಣ್ಣದ.
ಸಣ್ಣದಿಲ್ಲ, ಡೀಪ್ ಡೀಪ್ ಬಾಳ ಐತಂತ ಅದ. ಹೋದ್ರ ನಾವ್ ಮ್ಯಾಲ ಬರಕ್ ಆಗಂಗಿಲ್ಲಂತ.
ಹ್ಮ್ ಹ್ಮ್
ಆದ್ರೂ ಧೈರ್ಯ ಮಾಡಿ ಬಂದಿದ್ದೀವಿ. ಒಳಗ್ ಹೋಗಾಕ ಪ್ರಯತ್ನ ಪಡಂಗಿಲ್ಲ. ಎರಡು ಇದೆ.
ಪೂರ್ತಿ ಮೋಡ ಒಳಗ ಅದೇವ್ ನೋಡ್ರಿ ಈಗ ನಾವು, ಮೋಡಗಳ ನಡುವೆ ಅದೇವಿ. ಫುಲ್ ಮೋಡಗಳು ಇವ. ಮೋಡಗಳ ನಡುವೆ ನಾವು ಅದೇವಿ ನೋಡ್ರಿ. ಇಲ್ಲಿ ಹೆಂಗೈತಿ ಸ್ವಿಮ್ಮಿಂಗ್ ಪೂಲ್ ಐತಿ ಸಣ್ಣದ, ಜಳಕ ಮಾಡ್ರಿ.